ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಈ ಒಂದು ವಿಡಿಯೋದಲ್ಲಿ ಭರ್ಜರಿಯಾದಂಥ ಗುಡ್ ನ್ಯೂಸ್ನ ತಿಳಿಸಿ ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ 16ನೇ ಕಂತಿನ ಹಣ ನಾಳೆ ಜಮಾ ಆಗ್ತಾ ಇರುವಂಥದ್ದು. ಇಲ್ಲಿ ಈ ಒಂದು ಜಿಲ್ಲೆಗಳು, ನಾನು ಹೇಳ್ತಾ ಇರುವಂಥ ಜಿಲ್ಲೆಗಳಿಗೆ ನಾಳೆ ಹಣ ಜಮಾ ಆಗಲಿದೆ 2000 ರೂಪಾಯಿ. ಇಲ್ಲಿ 16ನೇ ಕಂತಿನ ಹಣವನ್ನು ಜಮಾ ಆಗ್ತಾ ಇದೆ. ನಾನು ಹೇಳುವಂಥ ಜಿಲ್ಲೆಯವರು ನೀವು ಕೂಡ ಆಗಿರ್ಬೋದು. ನಿಮ್ಮ ಜಿಲ್ಲೆ ಈ ಒಂದು ಲಿಸ್ಟಲ್ಲಿ ಇತ್ತು ಅಂತಂದರೆ ನಿಮಗೆ ಕೂಡ ನಾಳೆ 2000 ರೂಪಾಯಿ ಅಂತೆ ನಿಮ್ಮ ಖಾತೆಗೆ 16ನೇ ಕಂತಿನ ಹಣ ಗೃಹಲಕ್ಷ್ಮಿ ಯೋಜನೆ ಮೂಲಕ ನಿಮಗೆ ಜಮೆ ಆಗ್ತಾ ಇರುವಂಥದ್ದು. ಈ ಜಿಲ್ಲೆಗಳ ಹೆಸರನ್ನ ನಾನು ಹೇಳುವಕ್ಕಿಂತ ಮುಂಚೆ ನೀವು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ, ಮತ್ತು ನಿಮ್ಮ ಆಜು ಬಾಜು ಇರುವಂಥ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿ ಗೊತ್ತಾಗಲಿ. ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಒಂದು ಗುಡ್ ನ್ಯೂಸ್ ಇದೆ ಅನ್ನೋದು ಕೂಡ ಅವ್ರಿಗೂ ಕೂಡ ತಿಳಿಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ಸ್ನೇಹಿತರೆ, ನೀವು ಸಬ್ಸ್ಕ್ರೈಬ್ ಬಟನ್ ಒತ್ತಿದರೆ ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡಿದ್ರಿ ಅಂದ್ರೆ ನಿಮಗೆ ನಾವು ಹಾಕಿದ ತಕ್ಷಣ ನೋಟಿಫಿಕೇಷನ್ ತಲುಪುತ್ತೆ ಬಂದು. ನಿಮಗೆ ಇಲ್ಲ ಅಂತಂದರೆ ಬರೀ ಸಬ್ಸ್ಕ್ರೈಬ್ ಆದರೆ ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ, ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಸ್ನೇಹಿತರೆ, ನಾವು ಹಲವಾರು ಸರ್ಕಾರಿ ಯೋಜನೆಗಳ ಮಾಹಿತಿ, ಅರ್ಜಿ ಸಲ್ಲಿಸುವಂಥ ವಿಧಾನ ಕೂಡ ತಿಳಿಸಿಕೊಡ್ತೇನೆ. ಕೇಂದ್ರ ಸರ್ಕಾರದ ಯೋಜನೆ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟಿನ ಯೋಜನೆ ಆಗಿರ್ಬೋದು, ಎಲ್ಲ ಒಂದು ಇನ್ಫಾರ್ಮೇಷನ್ ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ದಯವಿಟ್ಟು ನಾನು ಹೇಳಿದ ರೀತಿ ಮಾಡಿಕೊಳ್ಳಿ. ಇಲ್ಲಿ ನಾನು ಕೆಲವೊಂದಿಷ್ಟು ಜಿಲ್ಲೆಗಳ ಹೆಸರು ಹೇಳ್ತೀನಿ. ನಾಳೆ ಯಾವ ಒಂದು ಗೃಹಲಕ್ಷ್ಮಿಯರಿಗೆ ನಾಳೆ 2000 ರೂಪಾಯಿ ಜಮಾ ಆಗುತ್ತೆ. ಮತ್ತು ಪೆಂಡಿಂಗ್ ಏನು ಇತ್ತು ನೋಡಿ ಹಣ, ಏನು ಕೆಲವರಿಗೆ ಇನ್ನೂ ಕೂಡ 15ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಕೇಳಿ ಬರ್ತಾ ಇರುವಂಥದ್ದು. ಇನ್ನೂ ಒಂದು 5-6% ಜನರು ಇನ್ನೂ ಉಳ್ಕೊಂಡಿದ್ದಾರೆ, 15 ಕಂತು ಪಡ್ಕೊಂಡಿಲ್ಲ ಅವರು ಕೂಡ. ಅಂಥವ್ರಿಗೂ ಕೂಡ ನಾಳೆ ಹಣ ಜಮಾ ಆಗ್ತಾ ಇದೆ. ಯಾವ ಯಾವ ಜಿಲ್ಲೆಗಳಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗೆ ಯಾದಗಿರಿ ಡಿಸ್ಟಿಕ್ಕಿಗೆ ನಾಳೆ ಅಮೌಂಟ್ ಜಮಾ ಆಗ್ತಾ ಇದೆ. ಬೀದರ್, ಕಲಬುರಗಿ, ರಾಯಚೂರು ಮತ್ತು ಹಾಸನ ಇಲ್ಲಿ ಮತ್ತು ದಾವಣಗೆರೆ, ಇಷ್ಟು ಜಿಲ್ಲೆಗಳಿಗೆ, ಈ 6 ಜಿಲ್ಲೆಗಳಿಗೆ ನಾಳೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಮತ್ತು ಪೆಂಡಿಂಗ್ ಇರುವಂಥ ಉಳಿದಂಥ ಏನು ಪೆಂಡಿಂಗ್ ಇದ್ದಾರೆ, ಅದು ಆ ಜಿಲ್ಲೆ ಈ ಜಿಲ್ಲೆ ಅಂತಿಲ್ಲ, ಪೆಂಡಿಂಗ್ ಇರುವಂಥವ್ರಿಗೂ ಎಲ್ರಿಗೂ ಕೂಡ 15ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಯಾವ ಜಿಲ್ಲೆಯಾದವ್ರು ಆದರೂ ಕೂಡ ಅವ್ರಿಗೇನಾದರೂ ಹಣವನ್ನು ಈ ಜಮಾ ಆಗಿದ್ದಿಲ್ಲ ಅಂತಂದ್ರೆ ಅವರಿಗೂ ಕೂಡ ಆಲ್ಮೋಸ್ಟ್ ಪೆಂಡಿಂಗ್ ಇರುವಂಥ ಹಣ 15ನೇ ಕಂತಿನ ಹಣ ಏನು ಪೆಂಡಿಂಗ್ ಇದೆ ನೋಡಿ, ಆ 15ನೇ ಕಂತಿನ ಹಣ ಅವರಿಗೆ ಕೂಡ ಕರ್ನಾಟಕದಾದ್ಯಂತ 31 ಜಿಲ್ಲೆಯವರೆಗೂ ಕೂಡ ಅದು ಬರುತ್ತೆ. ಇಲ್ಲಿ 16ನೇ ಕಂತಿನ ಹಣ ಬರುವಂಥದ್ದು ಈ 6 ಜಿಲ್ಲೆಗಳು, ನಾ ಹೇಳಿರುವಂಥ 6 ಜಿಲ್ಲೆಗಳಿಗೆ ಒಂದು ನಾಳೆಗೆ 2000 ರೂಪಾಯಿ ಬರುತ್ತೆ ಅಂತ ಒಂದು ಇನ್ಫಾರ್ಮೇಷನ್ ಬಂದಿದೆ. ಅದಕ್ಕಾಗಿ ಈ ಮಾಹಿತಿನ ತಿಳಿಸಿಕೊಟ್ಟಿದ್ದೇನೆ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ಇಲ್ಲಿ ಕಮೆಂಟ್ ಮಾಡ್ತಾಯಿಲ್ಲ ತುಂಬ ಜನರು. ಕಮೆಂಟ್ ಮಾಡಿ, ನಿಮಗೆ ಯಾವ ಇನ್ಫಾರ್ಮೇಷನ್ ಬೇಕು. ನಮ್ಮ ಇಲ್ಲಿ ನಮಗೆ ವ್ಯೂಸ್ ಬರ್ತಾಯಿಲ್ಲ ಯಾಕೆ ಅಂತಂದರೆ ನಾವು ಹಾಕುವಂಥ ಇನ್ಫಾರ್ಮೇಷನ್ ಕರೆಕ್ಟಾಗಿಲ್ವೇನೋ ಅಂತ ನನಗನ್ನಿಸ್ತಾ ಇದೆ. ನಿಮಗೆ ಸಬ್ಸ್ಕ್ರೈಬರು ಇಲ್ಲಿ ತುಂಬ ಜನರಿದ್ದಾರೆ, ಆದರೆ ವ್ಯೂಸ್ ಬರ್ತಾಯಿಲ್ಲ. ದಯವಿಟ್ಟು ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಅದು ವ್ಯೂಸ್ ಬರಲಾರ್ದ ಕಾರಣ ಇನ್ನೊಂದು ನನಗೆ ಮಾಹಿತಿ ಬಂದಿರೋದು ಯಾವುದು ಅಂದ್ರೆ, ಇಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಕ್ಲಿಕ್ ಮಾಡಿಲ್ಲ, ಆಲ್ ನೋಟಿಫಿಕೇಷನ್ ಅಂತ ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿಲ್ಲ, ಹಾಗಾಗಿ ನಿಮಗೆ ವ್ಯೂಸ್ ಬರ್ತಾಯಿಲ್ಲ ಅಂತ ಬೇರೆ ಯೂಟ್ಯೂಬರ್ಸಲ್ಲಿ ಮಾಹಿತಿ ಕೇಳಿದಾಗ ಆ ರೀತಿ ಹೇಳಿದ್ದಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ದಯವಿಟ್ಟು ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ನೋಟಿಫಿಕೇಷನ್ ಬಟನ್ ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್.